ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಹೌದು.
ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಅಣ್ಣ ತಂಗಿಯ ಜೋಡಾಗಿ ಬೆಳೆದಿರಿ ಬಾಳೆಯ ಸುಳಿಯಾಗಿ, ಬಡತನ ಇತ್ತವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ
ಪಾಲಿಗೆ, ತಾಯಿ ತಂದೆ
ಇಲ್ಲವರ ಪಾಲಿಗೆ.
ಹೌದು.
ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರಿಗೆ, ಹೊಟ್ಟೆದಿ ಹೆಣ್ಣಾಗಿ ಭವದಾಗ ಬಾಳದ ಗೋದ ಮುರಿಗೆ.
ಅಣ್ಣ ತಂಗಿ ಜೋಡಾಗಿ ಬೆಳೆದಿರಿ ಬಾಳೆಯ ಸುಳಿಯಾಗಿ, ಬಡತನ ಎತ್ತವರ
ಬೆಳ್ಳಿಗೆ,
ತಾಯಿ ತಂದೆ ಎಲ್ಲವರ ಪಾಲಿಗೆ, ತಾಯಿ ತಂದೆ
ಎಲ್ಲವರ ಪಾಲಿಗೆ.
ಹುಟ್ಟಿದೆ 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 ಹೆಣ್ಣಾಗಿ ಭವದಾಗ ಬಾಳದ
ಗುದು ಮುರುಗಿ.
ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಅಣ್ಣ ತಂಗಿಯ ಜೋಡಾಗಿ ಬೆಳೆದಿರಿ ಬಾಳೆಯ ಸುಳಿಯಾಗಿ, ಬಡತನ ಇತ್ತವರ ಬೆಳ್ಳಿಗೆ,
ತಾಯಿ ತಂದೆ ಎಲ್ಲವರ ಪಾಲಿಗೆ,
ತಾಯಿ ತಂದೆ ಎಲ್ಲವರ ಪಾಲಿಗೆ.
ಅಣ್ಣ ಹೇಳ್ತಾನ ತಂಗಿಗೆ, ಬ್ಯಾಡವ ಮಂದಿಯ ಮನೆಗೆ, 18 ವರ್ಷ ನೆನಗಾಗಿ ಚಲೋ ಇಲ್ಲ ಮಂದಿಯ ಸಲಿಗೆ. ಮದುವೆ ಮಾಡ್ಯಾನ ಜೋರಾಗಿ, ಕಡಿಮೆ ಕೊಟ್ಟಿಲ್ಲ ಸುರಿಗೆ, ತಂಗಿ
ಮಾರಿಬೇಡ ತವರಿಗೆ,
ಹೇಳ್ತಾನ ತಂಗಿಯ ಎದುರಿಗೆ, ಹೇಳ್ತಾನ
ತಂಗಿಯ ಎದುರಿಗೆ.
ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಅಣ್ಣ ತಂಗಿಯ ಜೋಡಾಗಿ ಬೆಳೆದಿರಿ ಬಾಳೆಯ ಸುಳಿಯಾಗಿ, ತನ ಎತ್ತವರ ಬೆಳ್ಳಿಗೆ,
ತಾಯಿ ತಂದೆ ಎಲ್ಲವರ ಪಾಲಿಗೆ, ತಾಯಿ ತಂದೆ
ಎಲ್ಲವರ ಪಾಲಿಗೆ.
ಬೊಕ್ಕ ಅಣ್ಣ ಹರ್ಷಾಗಿ ಬರ್ತನ ಕರಿಲಕ್ಕ ನನಗಾಗಿ, ತರ್ತನ ಏನೇನ ನಾಳಿಗೆ, ನೋಡ್ತಾಳ ತವರ ಮನೆ
ಕಡೆಗೆ.
ಅಣ್ಣನ ಹೆಂಡತಿ ಇದ್ದಾರೆ ತೊರಿಗೆ, ಲಟ್ಟಿಗೆ ಮುರಿತಾಳ ಮರಿಗೋಗಿ, ನಿನ್ನ ತಂಗಿ ಬಂದಾರ ತವರಿಗೆ, ನಾ ಹೋಗಿ ಬೀಳ್ತೇನೆ ಬಾವಿಗೆ, ನಾ ಹೋಗಿ
ಬೀಳ್ತೀನಿ ಬಾವಿಗೆ.
ಹುಟ್ಟಿದೆ ಏ ಹುಟ್ಟಿದೆ ಹೆಣ್ಣಾಗಿ ಬವದಾಗ ಬಾಳದ ಗುದು ಮುರುಗಿ,
ಹುಟ್ಟಿದೆ ಹೆಣ್ಣಾಗಿ
ಭವದಾಗ ಬಾಳದ ಗುದು ಮುರುಗಿ.
ಅಣ್ಣ ತಂಗಿ
ಹಬ್ಬಕ್ಕ ಅನ್ನ ಹರುಷಾಗಿ ಬರ್ತನ ಕರಿಲಕ್ಕ ನನಗಾಗಿ, ತರ್ತನ ಏನೇನ ನಾಳಿಗೆ, ನೋಡ್ತಾಳ ತವರ
ಮನೆಯ ಕಡೆಗೆ.
ಅಣ್ಣನ ಹೆಂಡತಿ ಇದ್ದಾರ ತೊರಿಗೆ, ಲಟ್ಟಿಗೆ ಮುರಿತಾಳ ಮರಿಗೆ ಹೋಗಿ, ನಿನ್ನ ತಂಗಿ ಬಂದಾರ ತವರಿಗೆ, ನಾ ಹೋಗಿ ಬೀಳುತ್ತೇನೆ ಬಾವಿಗೆ, ನಾ ಹೋಗಿ ಬೀಳ್ತೇನೆ ಬಾವಿಗೆ. ಹುಟ್ಟಿದೆ ಏ ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ. ತಂಗಿ ನೋಡ್ಯಾಳ ಸಂಜೆವರೆಗಿ, ಅನ್ನಾಗ ಬ್ಯಾಡದ ಕಸಬರಿಗೆ, ಬಾರಾಗಿ ಇರಬಾರ್ದ ಭೂಮಿಗೆ, ಅರಿವಿ ತುಂಬ್ಯಾಳ ಬುಟ್ಟಿಗೆ. ಕೇಳಿ ಮಡದಿಯ ಮಾತಿಗಿ ಬಡದಂಗಾಯ್ತ ಬಾಣ ಎದಿಗಿ, ಒಡದ ಹೋದಂಗಾಯ್ತ್ರಿ ಗಡಿಗೆ, ಹೆಂಡತಿ ಇದ್ದಾಡ್ರಿ ತುಡಿಗಿ. ತಿಳ್ಕೊಂಡ ತನ್ನ ಮನಸ್ಸಿಗೆ ತಂಗಿಗೆ ಬ್ಯಾಡಂದ ತವರಿಗೆ, ಕಳ್ಳ ಕರಿತಿತ್ತ ಕೂಗಿ, ಅಳತಾನ ಗ್ವಾಡಿ ಮರಿಗೆ ಹೋಗಿ,
ಅಳತನ ಗ್ವಾಡಿ ಮರಿಗೆ ಹೋಗಿ.
ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದ
ಹೆಣ್ಣಾಗಿ
ಭವದಾಗ ಬಾಳದ ಗುದು ಮುರುಗಿ.
ಅಣ್ಣ ತಂಗಿಯ ಜೋಡಾಗಿ ಕಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ.
ತಾಯಿ ತಂದೆ ಇಲ್ಲವರ ಬಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ.
ಹುಟ್ಟಿ ನೋಡ್ಯಾಳ ಸಂಜೆವರೆಗೆ, ಅನ್ನಾಗ ಬ್ಯಾಡಾದ ಕಸಬರಿಗೆ, ಬಾರಾಗೆ ಇರಬಾರ್ದ ಅರಿವಿ ತುಂಬ್ಯಾಳ
ಬಾರದ ಭೂಮಿಗೆ ತುಂಬ್ಯಾಳ ಬೊಟ್ಟೆಗೆ.
ಹೊಂಟಾಳ ಒಗಿಲಕ್ಕ ಹೊಳಿಗೆ, ಇದಿ ಮಾಯಿ ಕರಿತಿದ್ದ ಕೂಗಿ, ಕಾಲ ಜಾರಿ ಕಲ್ಲಿಗೆ, ಜೀವ ಹೊಯ್ತಲ್ಲ ಮುಳುಗಿ,
ಜೀವ ಹೊಯ್ತಲ್ಲೋ ಮುಳುಗೆ. ಹುಟ್ಟಿದೆ ಭವದಾಗ ಬಾಳದ ಗೊದ ಮುರುಗಿ.
ಹೆಣ್ಣಾಗಿ ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಅನರಿಗೆ ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ.
ಹೊಳಿಯ ಹರಿತಿತ್ತು ಸಾಗಿ, ಅಣ್ಣ ಬಂದಾನ್ರಿ ಹೊಳಿಗಿ, ಎತ್ತುಗಳ ತೊಳಿತಿದ್ದ ನುಣ್ಣಾಗಿ, ತಂಗಿ ಹೆಣ್ಣ ತಾಕಿತ್ತ
ತಾಕೆತ್ತ ಕಾಲಿಗೆ.
ತಂಗಿ ಹೆಣ್ಣ ತಾಕಿತ್ತ ಕಾಲಿಗೆ, ಹೊಳ್ಳಿ ನೋಡ್ಯಾನ ತಿರುಗಿ, ದುಃಖ ಮಾಡಿಸಿ ಜೋರಾಗಿ, ಅಳತಾನ ಹಾಕೊಂಡ ಮಾರಿಗೆ, ಅಳತಾನ ಹಾಕೊಂಡ
ಹಾಕೊಂಡ ಮಾರಿಗೆ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ.
ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ. ತಂಗಿ ಕುಂತ್ಯಾಕ ಮೌನಾಗಿ, ಮಾತಾಡವ ನನ್ನ ಜೋಡಿಗೆ, ಸಿಟ್ಟಾಗಿ ಬಯತಾನ ದೇವರಿಗೆ, ಆಯ್ತಾನ ಕಲ್ಲ ಗ್ವಾಡಿ.
ವಾಡೆಗೆ.
ನೀನು ಬಂದಿಲ್ಲ ತವರಿಗೆ, ನಾನು ಉಂಡಿಲ್ಲ ಹೋಳಿಗೆ, ಮನಸ್ಸ ಮಾಡ್ಯಾನ ಮಲ್ಲಿಗೆ, ಅಣ್ಣನ ಹೆಣ ಬಿತ್ತು ತಂಗಿ ಜೋಡಿಗೆ, ಅಣ್ಣನ ಹೆಣ
ಹೆಣ ಬಿದ್ದ ತಂಗಿ ಜೋಡಿಗೆ. ಹುಟ್ಟಿದೆ ಹೆಣ್ಣಾಗಿ ಭವದಾಗ
ಬಾಳ ದಗುದು ಮುರುಗಿ. ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳ ದಗುದು ಮುರುಗಿ.
ಅಣ್ಣ ತಂಗಿಯ ಜೋಡ
ಕುಂತ್ಯಾಕ ಮೌನಾಗಿ, ಮಾತಾಡವ ನನ್ನ ಜೋಡಿಗೆ, ಸಿಟ್ಟಾಗಿ ಬೈತಾನ ದೇವರಿಗೆ, ಹಾಯ್ತಾನ ಕಲ್ಲ ಗ್ವಾಡಿ.
ವಾಡೆಗೆ.
ನೀನು ಬಂದಿಲ್ಲ ತವರಿಗೆ, ನಾನು ಉಂಡಿಲ್ಲ ಹೋಳಿಗೆ, ಮನಸ್ಸ ಮಾಡ್ಯಾನ ಮಲ್ಲಿಗೆ, ಅಣ್ಣನ ಹೆಣ ಬಿತ್ತ ತಂಗಿ ಜೋಡಿಗೆ, ಅಣ್ಣನ ಹೆಣ ಬಿತ್ತ ತಂಗಿ ಜೋಡಿಗೆ, ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದ ಭವದಾಗ ಬಾಳದ ಗುದು ಮುರುಗಿ.
ಹೆಣ್ಣಾಗಿ ಅಣ್ಣ ತಂಗಿ.
ಕಲಗುರ್ಕಿ ಜಾಯಿರ ಹಾಡಿಕೆಗೆ, ಮಳಿಸ್ವಾಮಿ ನೆನದಾನ ಬೈಲಿಗೆ, ಮುಕ್ಕಣ್ಣ ಇರ್ತಾನ ಜವಳಿಗೆ, ಸದುವಣ್ಣ ಬರ್ತಾನ ದಿಮ್ಮಿಗೆ.
ಜವಳಿಗೆ,
ನಂದಿನಿ ಕವಿನಾದ ಸಂಪಿಗೆ, ರಾಗ ಮಾಡತಾಳ ಎಂಪಾಗಿ, ಮೊದಕಣ್ಣ ಮಾಲೀಕ ಕ್ಯಾಂಪಿಗೆ, ಅಮೋಘ ಸಿದ್ಧಾನ ಗುಂಪಿಗೆ, ಅಮೋಘ ಸಿದ್ಧಾನ ಗುಂಪಿಗೆ, ಹುಟ್ಟಿದ ಹೆಣ್ಣಾಗಿ ಭವದಾಗ
ಬಾಳದ ಗೊದ ಮೊರಿಗೆ.
ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.